ಫಸ್ಟ್ ಕ್ಲಾಸ್.
ಅಂದರೆ ಇಲ್ಲದ್ರೆ ಅದು ಚಪ್ಪೆ ಇರ್ತದೆ.
ಇಲ್ಲ ಇಲ್ಲ, ಇದು ಮಲ್ಲಿಕ ಇಲ್ಲ, ಅದು ಮಂಗನಪಳ್ಳಿ ಆದರೆ ಮಾತ್ರ.
ಹ್ಞೂ ಏ ಮತ್ತೆ ಮತ್ತೆ ಕುದೋಣ ಆಗ ಪರಂದುಕೊಳ್ಳೆ ಗುಡ್ ಬಾಯ್ಗ್. ಇದು ಸಹ ಇನ್ನೂರು ರೂಪಾಯಿ, ಇದು ಸಹ ಇನ್ನೂರು ರೂಪಾಯಿ, ಎರಡು ಸಹ. ಈಗ ಕಾಟು ಮಾವಿನ ಹಣ್ಣಿಗೆ ಸಹ ಅಷ್ಟೇ ರೇಟ್ ಆಗಿದೆ ಮಾರ್ರೆ. ನಮಗೆ ಮೊದಲು ನಾಯಿ ಸಂತೆ ಇತ್ತು, ತಿನ್ ಈಗ ಇಲ್ಲವೇ ಇಲ್ಲ. ಕಾಲ ಹೇಗೆ ಬದಲಾಯಿತು ನೋಡಿ ಅಂತೆ. ನಮ್ಮ ನನಗೆ ಉಂಟಲ್ಲ ಈಗ ಎಲ್ಲರಿಗಿಂತ ಸಹ ನಿಮ್ಮದೇ ಎಲ್ಲ ಹೆದರಿಕೆ ಆಗಿದೆ ಅಂತ. ನೀವೆಲ್ಲ ನೋಡಿ ನನಗೆ ಎಲ್ಲಿ ಬೈತೀರಾ ಅಂತ ಹೇಳಿ ಹೆದರಿಕೆ ಆಗಿದೆ. ಇನ್ನು ಇದನ್ನು ಇದಕ್ಕೆ ಅದರದ್ದು ಪಲ್ಪ್ ಹಾಕ್ತೇನೆ. ಮತ್ತೊಂದು ಉಂಟಲ್ಲ ಮಲ್ಲಿಕಾ, ಅದರ ಪಲ್ಪ್ ಹಾಕಿ ಇದನ್ನು ಕೈಯಲ್ಲಿ ಸ್ವಲ್ಪ ಹಿಂಡುದು ನೋಡಿ, ಚಂದ ಉಂಟಲ್ಲ ಅಂತಿದೆಯಾ ನೋಡಿ. ನಿಮಗೆ ಒಂದು ಅಪರೂಪಕ್ಕೆ ನಮ್ಮ ಡಿನ್ನರ್ನ ಒಂದು ವಿಡಿಯೋ ನೋಡಲಿಕ್ಕೆ ಸಿಕ್ಕಿದೆ ಇವತ್ತು. ನನಗೆ ಹೊಟ್ಟೆ ಫುಲ್ ಆದ ಫೀಲೇ ಬರ್ತಾ ಇಲ್ಲ ಮಾರ್ರೆ. ಅದಕ್ಕೋಸ್ಕರ ಸ್ಯಾಕ್ರಿಫೈ ಮಾಡಿದ್ದು ಗೊರಟೆ ಅವರಿಗೆ, ಇಲ್ಲಾಂದ್ರೆ ನಂಗೆ ಸಹ ತಿನ್ಲಿಕ್ಕೆ ಆಗ್ತದೆ ಗೊರಟೆ ಎಲ್ಲ. ಅದೇ
ಇದುಂಟು ಬೇಕಾದರೆ ನಿಮಗೆ ಕಾಟು ಮಾವು ಉಂಟು, ಇನ್ನೂರು ರೂಪಾಯಿ ಕಾಟು ಕಾಟು ಮಾವು.
ಹುಳ ಇರ್ಲಿಕ್ಕಿಲ್ವಾ? ಕಾಟ ಹೇಳಿದ್ರೆ ಫಸ್ಟಿಗೆ ಹುಳದ್ದು ಹೆದರಿಕೆ ಆಗುದು.
ಇಲ್ಲ ಇಲ್ಲ, ಇದು ಹುಳ, ಅದು ಲೋಕಲ್, ಮಳೆ ಬಂದರೆ ಮಾತ್ರ ಹುಳ.
ಹಾಂ
ಇದು ನಿಮಗೆ ಫಸ್ಟ್ ಕ್ಲಾಸ್. ಮತ್ತು ಕಾಟು ಮಾವು ಪರಿಮಳ ನೋಡಿ,
ಹೌದೌದು. ಹ್ಞೂ ಒಂದು ಅರ್ಧ ಕೆ ಜಿ ಇರಲಿ ಅಲ್ಲ.
ಕಾಟು ಮಾವು ನಮ್ಮ ನಮ್ಮ ಲೋಕಲ್.
ಇದು ಒಂದಿರಲಿ, ಇದು ಬೆಳ್ದದಲ್ಲ ಅಂದರೆ ಇಲ್ಲದ್ರೆ ಅದು ಚಪ್ಪೆ ಇರ್ತದೆ.
ಬೆಳ್ದದ್ದು ಬೆಳ್ದದ್ದು ಫಸ್ಟ್ ಕ್ಲಾಸ್. ಇಲ್ಲ ಇಲ್ಲ, ಇದು ಮಲ್ಲಿಕ ಇಲ್ಲ, ಅದು ಮಂಗನಪಳ್ಳಿ ಆದರೆ ಮಾತ್ರ.
ಹ್ಞೂ ಹ್ಞೂ ದೂರ ಕೂತೋಣ ಮೇಲುಗಲಾಯಿ ಪೆರದ್ಯಾ ಹಾನ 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 ಹಾಂ ಏ ಮತ್ತೆ ಮತ್ತೆ ಕುದೋಣ ಆಗ ಪರಂದುಕೊಳ್ಳೆ ಗುಡ್ ಬಾಯ್ಗ್ ಉಂಡು. ಓ ಅವು ಬಾರಿ ಜೋರಿಂಡವ ಆಯ್ಟ ಪಾದಕೇನುಣ ಬತ್ತತು ಅಡಿಕಿಡು ಬುರ ಏನೋ. ಏ
ಪೋ ಅವಳು
ಏನ್ ಅವೇ ಕಡ್ಲ ಒಳ್ಳೆ ಇದ್ಯಾನು ಓಲ್ಡ್ ಬೋತು ಸೂಪುಣ ಬತ್ತ ಮೇನೊಟ್ಟು ಕಾತನುಣ.
ಹುಚ್ಚಡು.
ಏ ಬಂಟಿ ನೋಡಿ ನನಗೆ ಗೊತ್ತೇ ಇಲ್ಲ ಆಯ್ತಾ, ಓಡಿಕೊಂಡು ಹೋಗ್ತಾ ಇದ್ದಾನೆ. ಎಂತ ನೋಡಿದ್ರೆ ಐಕಾಯ ಅವಳು ಎಂತ ಒಂದು ಸೂ ಒಂದಿತ್ತು ನಾಯಿಗೆಂಚ ಗೊತ್ತಾನ ಬೊಂಡನ ಅರ್ಥೇರಂದು.
ಅವಳಿಗೆ ಎಂಚ ಗೊತ್ತಾ ನಾನು?
<laughs>
ಏತ ಆಸೆ ಆಪುಂಡು ಮಾರ್ರೆ ಅದಕ್ಕೆ.
ಅವಳದಲೇ ಅವು ತಿನ್ಪುರಿ. ಇದು ನೋಡಿ ಆಂಧ್ರದ ಊರ ಮಾವಿನ ಹಣ್ಣು, ಅಂದರೆ ಕಾಟು ಮಾವಿನ ಹಣ್ಣು ಅಂತೇಳಿ ಕೊಟ್ಟಿದ್ದಾರೆ. ನಾನು ಕೇಳಲಿಲ್ಲ, ಅವರೇ ಕೊಟ್ಟರು. ನನಗೆ ಸಾಹಸ ಆಯಿತು, ನಮ್ಮ ಊರಲ್ಲಿ ಇಲ್ಲವೇ ಇಲ್ಲ ಆಯಿತಾ. ಹಾಗೆ ಹೇಗೆ ಉಂಟು ಗೊತ್ತಿಲ್ಲ, ಪರಿಮಳ ಉಂಟು ಮಾತ್ರ. ನಾನು ತಗೊಂಡದ್ದು ಹೇಗೆ ಗೊತ್ತಿಲ್ಲ, ಇದರದ್ದು ಗೊರಟು ಮಾಡಿ ಮರ ಮಾಡುವ ಹೇಳಿ. ಇನ್ನೂರು ರೂಪಾಯಿ ಕೊಟ್ಟಿದ್ದೇನೆ ಇದಕ್ಕೆ, ನಾಲ್ಕು ಗೊರಟು ಸಿಕ್ಕಿದಲ್ಲ, ನಾಲ್ಕಲ್ಲ ಐದು ಉಂಟು. ಸೊ ಇವತ್ತಿದನ್ನೊಂದು ರಸಾಯನ ಮಾಡಿ ತಿನ್ನುವ ನಾವು. ಹಾಗೆ ಇದು ಸಹ ಹಾಗೆ
ಇನ್ನೂರು ರೂಪಾಯಿ ಆತೆ ನಾಳೆಗೆ.
ಒಂದು ಆಯ್ತೊಂದು ಅರ್ಧ, ಇದು ಅರ್ಧ ಕೆ ಜಿ ಆಯಿತಾ, ಅರ್ಧ ಕೆ ಜಿಗೆ ನೂರು ರೂಪಾಯಿ. ಮತ್ತು ಇದು ಮಲ್ಲಿಕ ಸಹ ಕೊಟ್ಟಿದ್ದಾರೆ, ಇದಕ್ಕೆ ಇನ್ನೂರು ರೂಪಾಯಿ. ಇದು ಸಹ ಇನ್ನೂರು ರೂಪಾಯಿ, ಇದು ಸಹ ಇನ್ನೂರು ರೂಪಾಯಿ, ಎರಡು ಸಹ. ಈಗ ಕಾಟು ಮಾವಿನ ಹಣ್ಣಿಗೆ ಸಹ ಅಷ್ಟೇ ರೇಟ್ ಆಗಿದೆ ಮಾರ್ರೆ. ನಮಗೆ ಮೊದಲು ನಾಯಿ ಸಂತೆ ಇತ್ತು, ತಿನ್ ಈಗ ಇಲ್ಲವೇ ಇಲ್ಲ. ಕಾಲ ಹೇಗೆ ಬದಲಾಯಿತು ನೋಡಿ ಅಂತೆ. ನಮ್ಮ ಮನೆಯ ಅಂಗಳದಲ್ಲಿ ಬೀಳ್ತಾ ಇತ್ತು ಅಲ್ಲ ಕಾಟು ಮಾವಿನ ಹಣ್ಣು. ಈಗ ಕಾಟು ಮಾವಿನ ಹಣ್ಣನ್ನು ನಾವು ದುಡ್ಡು ಕೊಟ್ಟು ಹಳ್ಳಿಯಲ್ಲಿದ್ದವರು ಕೂಡ ತರುವಂತಹ ಕಾಲಘಟ್ಟದಲ್ಲಿ ಇದ್ದೇವೆ ಹೇಳಿದರೆ ಎಂಥ ಅವಸ್ಥೆ. ಇನ್ನು ಮುಂದಕ್ಕೆಲ್ಲ ಎಂತೆಲ್ಲ ಆಗ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಉಂಟು. ಅಂದರೆ ಈಗ ನಮ್ಮ ಜಾಗದಲ್ಲಿ ಉಂಟು ಮಾವಿನ ಹಣ್ಣಿನ ಮರವೇ ಇಲ್ಲ. ಹಾಗೆ ಒಂದು ಮರ ಉಂಟು, ಅದರಲ್ಲಿ ಆಗುದಿಲ್ಲ, ಎಂತ ಅಂತ ಗೊತ್ತಿಲ್ಲ ನನಗೆ ಸಹ. ಒಂದು ಇಪ್ಪತ್ತು ವರ್ಷ ಏನಾದರೂ ಆಗಿರ್ಬೋದೇನೋ ಮರಕ್ಕೆ ಸಪೂರ ಉಂಟು. ಹಾಗೆ ಇವತ್ತು ಹಣ ಕೊಟ್ಟು ತಂದಿದ್ದೇನೆ ಕಾಟು ಮಾವಿನ ಹಣ್ಣು. ದೇವರ ದಯದಲ್ಲಿ ಅದರಲ್ಲಿ ಹುಳ ಎಲ್ಲ ಇಲ್ಲದಿದ್ದರೆ ಸಾಕು, ಅದನ್ನೊಂದು ರಸಾಯನ ಮಾಡುವಂತ ಇದ್ದೇನೆ ಪ್ರಥಮ ಬಾರಿಗೆ ನಾನು. <laughs> ರಸಾಯನ ಮತ್ತು ಅವಲಕ್ಕಿ ಆಗ್ತದಂತೆ ನನ್ನ ಹಸ್ಬೆಂಡ್ಗೆ, ಊಟ ಎಲ್ಲ ಬೇಡ ಅಂತ ಹೇಳಿದರು. ಹಾಗೆ ರಸಾಯನ ಮತ್ತು ಅವಲಕ್ಕಿ, ಬಜಿಲ್ ರಸಾಯನ. ನೋಡಿ ಹುಳ ನೋಡಿ ಎಲ್ಲ ಆಯಿತು, ಎಲ್ಲ ಸಹ ಒಳ್ಳೇದಿತ್ತು, ಎಂತ ಸಹ ಆಗಲಿಲ್ಲ. ಆದರೆ ಕೆಲವುದ್ರ ಸಿಪ್ಪೆಯಲ್ಲಿ ಸ್ವಲ್ಪ ಡ್ಯಾಮೇಜ್ ಇದ್ದ ಹಾಗಿತ್ತು, ಹಾಗೆ ಕಚ್ಚಿಗೆ ಹಾಕಿದೆ ಅದನ್ನು. ಸೊ ಇನ್ನು ಇದನ್ನು ಇದಕ್ಕೆ ಅದರದ್ದು ಪಲ್ಪ್ ಹಾಕ್ತೇನೆ. ಮತ್ತೊಂದು ಉಂಟಲ್ಲ ಮಲ್ಲಿಕ, ಅದರ ಪಲ್ಪ್ ಹಾಕಿ ಇದನ್ನು ಕೈಯಲ್ಲಿ ಸ್ವಲ್ಪ ಹಿಂಡುದು ನೋಡಿ, ಚಂದ ಉಂಟಲ್ಲ. ಚಪ್ಪೆ ಮಾತ್ರ, ಭಾರಿ ಸಿಹಿ ಅಂತ ಇಲ್ಲ, ಹುಳಿ ಸಹ ಇಲ್ಲ. ನಾನು ನೋಡಿ ಇದು ತಗೊಂಡದ್ದು ಆಣಿ ಬೆಲ್ಲ. ಇದು ಆ್ಯಕ್ಚುಲಿ ಸಾವಯವ ಬೆಲ್ಲದ ಹಾಗೆ, ಬಟ್ ಸಾವಯವ ಬೆಲ್ಲಕ್ಕಿಂತ ಇದಕ್ಕೆ ಸ್ವಲ್ಪ ಕಡಿಮೆ ರೇಟ್. ಸೊ ರಸಾಯನಕ್ಕೆ ನಾನೀಗ ಹಾಕಬೇಕು. ಕಾಲಿಂತ ಬೆಲ್ಲದ ಡಬ್ಬಿ ನಂದು ಇದು ನೋಡಿ, ಟಪ್ಪರ್ ವೇರಿದ್ದು ಬೆಲ್ಲದ ಡಬ್ಬಿ ಎಲ್ಲ, ಸಕ್ಕರೆ ಎಲ್ಲ ಇದರಲ್ಲಿ ಹಾಕುದು ನಾನು, ಬೆಲ್ಲ ಸಕ್ಕರೆ <laughs> ಖಾಲಿ ಅಂದರೆ ಖಾಲಿ ಎಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸಹ ಆಯಿತು. ಅದು ಮತ್ತೊಂದಿತ್ತಲ್ಲ ಮಲ್ಲಿಕಾ ಹೇಳಿ ದೊಡ್ಡದು, ನಾನು ಅವ್ರ ಹತ್ರ ತಗೊಳ್ಳುವಾಗಲೇ ಹೇಳಿದೆ ಇದು ಎಳತ್ತಿರಬೇಕು, ಅದು ಅಷ್ಟು ಸಿಹಿಯೆಲ್ಲ ಇರುವುದಿಲ್ಲ ಬೇಡ. ಇಲ್ಲ ಇಲ್ಲ ಅದು ಬಂಗಾರ ಪಳ್ಳಿಯಲ್ಲಿ ಮಾತ್ರ ಹಾಗೆ ಬರುವುದು ಅಂತ ಹೇಳಿದರು. ಈಗ ನೋಡಿದರೆ ಹಾಗೆ ಆಯಿತು, ಅದು ಎಳತ್ತು ಎಂಥ ಟೇಸ್ಟ್ ಕೂಡ ಇಲ್ಲ. ಮತ್ತೆ ಅದರದ್ದು ಸೈಡ್ ತೊಟ್ಟಿನ ಭಾಗದಲ್ಲಿ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ, ರುಚಿಯೇ ಇಲ್ಲ. ನಮಗೆ ಬೆಲ್ಲ ಹಾಕಿ ಮಾಡೋ ರಸಾಯನಕ್ಕೆ ಆಗ್ಬೋದು ಅಷ್ಟೇ. ವೇಸ್ಟ್ ನೋಡಿ, ನಾವು ಎಷ್ಟು ಹಣ ಎಲ್ಲ ಕೊಟ್ಟು ತರುವಾಗ ಉಂಟಲ್ಲ, ಎಷ್ಟು ಬೇಜಾರಾಗ್ತದಲ್ಲ ನಮಗೆ ಅಡಿಕೆಗೆಲ್ಲ ಅಷ್ಟು ರೇಟ್ ಸಿಕ್ಕಿದ್ರೆ ಅಲ್ಲ. ಇದಕ್ಕೆ ನೋಡಿ ಫ್ರೆಶ್ ಆದ ತೆಂಗಿನಕಾಯಿ ಸಹ ಉಂಟು. ಫ್ರಿಜ್ಜಲ್ಲಿ ಇಟ್ಟ ತೆಗಿಲಿಲ್ಲ ನಾನು, ಬೇರೆ ಇದು ಕಟ್ ಮಾಡಿದ್ದು. ಮತ್ತು ಅದರಲ್ಲಿ ಎಣ್ಣೆ ಎಣ್ಣೆ ಬರ್ತದಲ್ಲ ಫ್ರಿಜ್ಜಲ್ಲಿ ಇಟ್ಟದಾದರೆ.
ಇನ್ನು ಇದಕ್ಕೆ ಉಂಟಲ್ಲ ಒಂದು ಚಿಟಿಕೆ ಉಪ್ಪು ಹಾಕಿದರೆ ಸರಿ ಆಗ್ತದೆ ನೋಡಿ. ಅಷ್ಟರಾಗಿ ಇರುವೆ ಸಹ ಬಂದಾಯ್ತು. ಕಾಟು ಮಾವಿನ ಹಣ್ಣಿನಿಂದ ಮಾಡಿದ ರಸಾಯನಕ್ಕೆ ಮಲ್ಲಿಕಾ ಮಾವಿನ ಹಣ್ಣಿನ ಪಲ್ಪ್ ಹಾಕಿದ್ದು. ನನಗೆ ಉಂಟಲ್ಲ ಈಗ ಎಲ್ಲರಿಗಿಂತ ಸಹ ನಿಮ್ಮದೇ ಎಲ್ಲ ಹೆದರಿಕೆ ಆಗಿದೆ ಅಂತ, ನೀವೆಲ್ಲ ನೋಡಿ ನನಗೆ ಎಲ್ಲಿ ಬೈತೀರಾ ಅಂತ ಹೇಳಿ ಹೆದರಿಕೆ ಆಗಿದೆ. ಹಾಗೆ ಇವತ್ತು ನಾನು ರಸಾಯನಕ್ಕೆ ಸತ್ಯ ಹೇಳ್ತೇನೆ, ನನಗೆ ನನ್ನ ಗಂಡನೇ ಹೇಳಿದ್ದು ನನಗೆ ಅವಲಕ್ಕಿ ಸಾಕು, ಬೇರೆ ಎಂತ ಸಹ ಬೇಡ ಅಂತ. ಹಾಗೆ ನಾನಿವತ್ತು ರಸಾಯನಕ್ಕೆ ಅವಲಕ್ಕಿ ಕೊಟ್ಟು ನಾನು ವಿಡಿಯೋ ಮಾಡಿ ತೋರಿಸಿದರೆ ನೀವೆಲ್ಲ ನನಗೆ ಬೈತೀರಾ ಇಲ್ವಾ? ಈ ಒಂದು ಹೆಂಗಸು ಮರೆ ಪಾಪ, ಆ ಗಂಡ ಒಂದು ಪಾಪ ಪುಣ್ಯ ನೋಡಿ ಅವಲಕ್ಕಿ ಆಗ್ಬೋದು ಅಂತ ಹೇಳಿದ್ದು. ಇವರಿಗೊಂದು ಒಂದು ಎಂತಾದ್ರೊಂದು ತಿಂಡಿ ಮಾಡಿಕೊಳ್ಳಿಕ್ಕೆ ಎಂತ ಸಂಕಟವ ಮನೆಯಲ್ಲಿ, ಇವರಿಗೆ ಎಂತ ಕೆಲಸ ನೀವು ಹೇಳಿಕ್ಕಿಲ್ವಾ? ನೀವೆಷ್ಟು ಜನ ಹೇಳ್ತೀರ ಅವರು ಪಾಪ ಪಾಪ ಅಂತೇಳಿ, ನನಗೆ ಬೈಗುಳ ಸುರಿಮಳೆ ಆಗ್ಬೋದು. ಈಗ ನನಗೆ ನಿಮ್ಮದೇ ಹೆದರಿಕೆ ಆಗ್ತಾ ಉಂಟು. ಅದಕ್ಕೆ ಈಗ ಹೋಗಿ ಚಪಾತಿ ಮಾಡ್ತಾ ಇದ್ದೇನೆ ನಾನು. ಚಪಾತಿ ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ, ಇಷ್ಟು ಉಂಟಿದು. ಉಳಿದ ಹಿಟ್ಟು ನಾಳೆ ಮಾಡ್ತೇನೆ. ನನ್ನ ಈಗ ನನ್ನ ನಾನೀಗ YouTube ಮಾಡಲಿಕ್ಕೆ ಹೋಗಿ ಉಂಟಲ್ಲ, ನನಗೆ ಯಾರು ಸಹ ಫ್ಯಾನ್ಸ್ ಇಲ್ಲ ಅಂತಾಗಿದೆ. ಎಲ್ಲ ನಂದು ನನ್ನ ಗಂಡನ ಸೈಡ್, ಮತ್ತೊಂದು ನನ್ನ ಬಂಟಿಯ ಸೈಡ್, ನನಗೆ ಯಾರು ಸಹ ಇಲ್ಲ. ಹಾಗೆ ನನಗೆ ಉಂಟಲ್ಲ ನನ್ನ viewers ಇದೆ ಹೆದರಿಕೆ ಅಂತ. ಈಗ ನನಗೆ ಒಂದು ಎರಡು ಸಾಕು. ಓಯ್, ಈಗಲೇ ಚಪಾತಿ ಮಾಡ್ತಿದ್ಯಾ
ಅಲ್ಲ, ವೆರಿ ಗುಡ್.
ನೋಡಿ, ನಿಮಗೆ ಒಂದು ಅಪರೂಪಕ್ಕೆ ನಮ್ಮ ಡಿನ್ನರ್ನ ಒಂದು ವಿಡಿಯೋ ನೋಡಲಿಕ್ಕೆ ಸಿಕ್ಕಿದೆ ಇವತ್ತು. ನೀವೊಂದು ಎಷ್ಟು ತಿನ್ನುವಿರಿ ನೀರು ದೋಸೆ ಮಾಡಿದರೆ, ನೀರು ದೋಸೆ ರಸಾಯನ ಮಾಡಿದರೆ?
ಮಸ್ತು.
ಆ ಮೊದಲೆಲ್ಲ ಆದರೆ ಒಂದು ಎಷ್ಟು ತಿಂತಾ ಇದ್ರಿ ನಿಮ್ಮ ಯಂಗ್ ಏಜಲ್ಲಿ ಎಲ್ಲ ಆದರೆ? ಕೂತಲ್ಲಿಂದ ಹೇಳಲಿಕ್ಕೆ ಇಲ್ವಾ ಅಂತ, ರಸಾಯನದ ಪಾತ್ರ ಮುಗಿಯುದ, ದೋಸೆ ಮುಗಿಯುದ ಅಂತಲ್ಲ. ನೀರು ದೋಸೆ ಅದು ತೆಳುವು ಆಗಬೇಕು ಸಹ ಮಾಡಿದ್ದು, ಕಾಟು ಮಾವಿನ ಹಣ್ಣು ಸಹ ಆಗಬೇಕಲ್ಲ, ಗಮ್ಮತ್ತಾಗ್ತದೆ.
ಹ್ಮ್.
ಈಗ ಕಾಟು ಮಾವಿನ ಹಣ್ಣಿಗೆ ದುಡ್ಡು ಕೊಟ್ಟು ತರುವಾಗ ಕೊರಂಟೆ ಸಹ ನುಂಗುವಾಗ ಕಾಣ್ತದೆ. ಕೊರಂಟು ಸಹ ಬಿಸಾಡೋದು ಬೇಡ ಕಾಣ್ತದೆ, ಯಾಕೆಂದ್ರೆ ಅದರಲ್ಲಿ ವೆಯ್ಟ್ ಇರುತ್ತೆ ಕೊರಂಟಿದ್ದು. ಎಷ್ಟು ರೇಟ್ ಮಾರ್ರೆ, ಯಾರೆಲ್ಲ ಆಗ್ತಾ ಉಂಟು ಹೇಳಿ ಅಂತ. ನಿಮಗೆ ಪ್ರತಿ ವರ್ಷ ಸಹ ಕಾಟು ಕುಕ್ಕು ಸಿಗ್ತಾ ಉಂಟು ಯಾರಿಗೆಲ್ಲ ಹೇಳಿ ಆಯ್ತಾ? ನನಗೆ ನಾನು ಕೇಳೋದಿಲ್ಲಪ್ಪ ನಿಮ್ಮ ಹತ್ರ, ನನಗೆ ಬೇಡ, ಜಸ್ಟ್ ಕೇಳಿದ್ದು. ಅದು ಸಿಕ್ಕಿದ್ರೆ ಆ ಕುಕ್ಕು ಬಜ್ಜಿ ಮಾಡ್ಬೋದು, ಕುಕ್ಕು ಸಾಸಮಿ ಮಾಡ್ಬೋದು, ಕುಕ್ಕಿದು ಅದು ಇದು ಅದು ಇದು ಎಂತೆಲ್ಲ ರೆಸಿಪಿ ಎಲ್ಲ ಮಾಡ್ಬೋದು ಅಂತ. ನಮಗೆ ಒಂದು ಇಲ್ಲಿ ಮಂಗ ಸಹ ಬಿಡುವುದಿಲ್ಲ, ಮರದಲ್ಲಿ ಆಗುದು ಸಹ ಇಲ್ಲ, ಹೂವು ಸಹ ಬಿಡಲಿಲ್ಲ. ಅದಕ್ಕೆ ಎಂತ ಅಲ್ಟ್ರಾ ವೈರಸ್ ಕಿರಣಗಳಂತ, ಅಲ್ಟ್ರಾ ಎಂಜಿನಿಯರ್ ಕಿರಣ, ಅಲ್ಟ್ರಾ ವೈರಸ್. ನೋಡಿ ಮುಟ್ಟಿದಾರ ನೋಡಿ ಅಂತೆ ಸಾರು ನೋಡಿ, ಇಲ್ಲಿ ಸಾರು ಉಂಟಲ್ಲ, ಹಾಂ ತಿಂದಿದ್ದೀರಾ? ನನಗೆ ಇದು ತುಂಬ ಇಷ್ಟ, ಇದು ನನಗೆ ತುಂಬ ಇಷ್ಟ. ಅದು ಇವರಿಗೆ ಅವರು ಹೇಳಿದ್ದು ಅದು ಡ್ರೈ, ಅದು ಸಹ ಡ್ರೈ, ಚಪಾತಿ ಸಹ ಡ್ರೈ, ಅದು ಹೇಗೆ ತಿನ್ನೋದು ಹೇಳ್ತಾರೆ. ನನಗೆ ಇದು ಹೀಗೆ ನೋಡಿ, ನನಗೆ ಇದು ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ.
ಹಾಂ, ಡಯಟ್ ಫುಡ್ಡಾ? ಚಪಾತಿ ಐನಾನು ಅರ್ಧ ಸೇರು ಬಜಿಲ್ಲ.
ಅರ್ಧ ಸೇರು ಬಜ್ಜಿಲ್ಲ ಅಂದು ನಟಜಲ ಅರ್ಧ ಸೇರು ಇದ್ದಿ.
ಹ್ಞೂ ಎರಡು ಸರ್ತಿ ಆನೆ.
ಅವು ಫಸ್ಟ್ ಟೈಮ್ ರಸಾಯನ ತಿನ್ನಾಗ ಡಯಟ್ ಅಂತ ಇದ್ದಿ ಏತ್ ಬೋಡಂಡ ತಿನ್ನೋಡಿ.
ಹ್ಞೂ ರಸಾಯನ ಅರ್ಧ ಅಂಡೆ ನಾನು.
ಸುಮ್ಮನೆ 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 ಹೇಳುದಾಯ್ತು. ಅವರ ಬಟ್ಟಲು ನೋಡಿ ಅಂತೆ, ಮೂರು ಕೊರಂಟು ಉಂಟು ಅವರ ಬಟ್ಟಲಲ್ಲಿ.
ನನ್ನಲ್ಲಿ ಕೊರಂಟು ಮಾತ್ರ ನನಗೆ.
ಹಾ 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 ನಾನು ಕಡಿಮೆ ತಿನ್ನು.
ಹ್ಞೂ ಈಗ ಚಪಾತಿ ಎರಡು ಸಾಕು ಅಂತೇಳಿ ಐದು ತಿಂದಾಯಿತು. ನೋಡಿ ನೋಡಿ, ಈಗ ಸೌಟು ಸಾಕಾಗುವುದಿಲ್ಲ, ಸೌಟು ಸಾಕಾಗುವುದಿಲ್ಲ, ಸೌಟಿಲ್ಲ ಈಗ ಅಂಡೆ.
ಇದನ್ನು ನೋಡಿ
ನನಗೆ ಬರೀ ಗೊರಟು ಮಾತ್ರ,
ಅವರದೆಲ್ಲ ತಿಂದಾಗಿದೆ ಆಯ್ತಾ. ಏನನ್ನ ಸೋಜಲೆ ಚೂರು ಏನನ್ನ ಸೋಜಲೆ ಎಂತ
ಬರೀ ಗೊರಟು, ಬರೀ ಗೊರಟು ಮಾತ್ರ, ಬರೀ ಗೊರಟು ಮಾತ್ರ. ನೋಡಿ,
ಸುಮ್ಮನೆ ಆಯ್ತಾ. ಫಸ್ಟಿಗೆ ನಾನು ಅವರಿಗೆ ಆಪ್ಷನ್ ಕೊಟ್ಟದ್ದು, ಎಷ್ಟು ಬೇಕಷ್ಟು ತಿನ್ನಿ, ಉಳಿತದ್ದು ನಂಗೆ ಸಾಕು ಅಂತ ಹೇಳಿ.
ನಾನು ಹೆದ ನಾನು ಹೆದರಿ ಹೆದರಿ ತಿನ್ನಲಿಲ್ಲ.
ಎಷ್ಟು ಒಂದು ದೊಡ್ಡ ರೈಲು ಹೋಗುದು ನೋಡಿ, ಅದು ಮೇಲೆಲ್ಲ ಕಪ್ಪಾಯ್ತು. ನನಗೆ ಹೆದರಿ ಹೆದರಿ ತಿನ್ನುದಂತೆ ಅವರು. ಯಾರು ಸಹ ಸತ್ಯ ಅಂತ ಎಣಿಸ್ಬೇಕು.
ಚಪಾತಿ ಸಹ ಹಾಗೆ, ಚಪಾತಿ ಎರಡು ಸಾಕು ಅಂತೇಳಿ ಐದು ಹೋಯ್ತು ಚಪಾತಿ.
ನಾನು ಸತ್ಯ ಎಣಿಸಿದಾಯ್ತು. ಹತ್ತು ಚಪಾತಿ ಮಾಡಿದ್ದೆ, ಅದರಲ್ಲಿ ಐದು ಚಪಾತಿ ನಾಳೆಗೆ, ಅವರಿಗೆ ಮೂರು ಚಪಾತಿ, ನಂಗೆ ಎರಡು ಚಪಾತಿಯಿಂದ ನಾನು ಲೆಕ್ಕ ಇಟ್ಟದ್ದು. ಇದು ನೋಡಿದ್ರೆ ಚಪಾತಿ ಮುದ್ದೆನೆ ಗೊತ್ತಾಗ್ಲಿಲ್ಲ ಅಂತ ನನಗೆ. ಎಂತ ಒಂದು ಅವಸ್ಥೆ ಹೇಳಿದ್ರೆ. ಈಗ ಸಹ ನಂಗೆ ಹೊಟ್ಟೆ ಫುಲ್ ಆದ ಫೀಲೇ ಬರ್ತಾ ಇಲ್ಲ ಮಾರ್ರೆ.
ಇನ್ನೊಂದು ಐದು,
ಇಲ್ಲದಿದ್ರೆ ತಿನ್ಲಿಕ್ಕೆ ಆಗುದಿಲ್ಲ ಹಾಗೆ.
ಇನ್ನೊಂದು ಐದು ಚಪಾತಿ ಬೇಕು.
ಚಪಾತಿ ಬೇಡ, ರಸಾಯನ ಸ್ವಲ್ಪ ಇದ್ರೆ ತಿನ್ಬೋದೇನು.
ಅಂಡೆ ಖಾಲಿ,
ಚಪಾತಿ ಮತ್ತು ಬಜಿಲು ರಸಾಯನ ಉಂಟು,
ಅಂಡೆ ಖಾಲಿ, ಎರಡು ಇದು ಮಾತ್ರ. ನನ್ನ
ಬಜಿಲು ರಸಾಯನ ಉಂಟಲ್ಲ.
ನನ್ನಲ್ಲಿ ಮೂರು ಗೊರಟುಂಟು, ಅವರು ಗೊರಟಿಲ್ಲ, ಬರೀ ರಸಾಯನ ಮಾತ್ರ.
ಸುಮ್ಮನೆ ಗೊರಟು ಇದೆಲ್ಲ ನೆಕ್ಕಿ ನೆಕ್ಕಿ ತಿಂದಾಗಿದೆ. ನಾನುಂಟಲ್ಲ ಇದರಲ್ಲಿ ಹಾಕಿ ಮೆಲ್ಲ ಮೆಲ್ಲ ಹೀಗೆ ಮುಟ್ಟಿಸ್ತಾ ಇದ್ದಾನೆ ಆಯ್ತಾ.
ಹಾಂ, ಅದು ಬೇರೆ, ಅದರಲ್ಲಿ ಎರಡು ಕಪ್ಪಾಗಿದೆ.
ಹಾ ಅವರುಂಟಲ್ಲ ಈಗ ಹೀಗೆ ತೆಗೆದು ಹೀಗೆ ಮಾಡಿ ತಿಂತಾ ಇದ್ದಾರೆ.
ಕೈಯಲ್ಲಿ ಎಷ್ಟು ತಿನ್ಬೋದು?
ನಾನು
ಕಪ್ಪಲ್ಲಿ ತಿಂದಷ್ಟು ತಿನ್ನಲಿಕ್ಕೆ ಆಗುವುದಿಲ್ಲ ಕೈಯಲ್ಲಿ.
ನಾನು ಮೆಲ್ಲ ಹೀಗೆ ಚಪಾತಿಯನ್ನು ಮೆಲ್ಲ ಮುಟ್ಟಿಸುದು, ಮೆಲ್ಲ ಮೆಲ್ಲ ತಿನ್ನುದು. ಇಲ್ಲಿ ನೋಡುವಾಗ ಪಾತ್ರೆ ಖಾಲಿ ಆಗ್ತಾ ಉಂಟು, ಗೊತ್ತುಂಟಾ? ಎಂತ ಒಂದು ಇಷ್ಟು ಯುಗಾದಿ ದಿವಸ ಇಷ್ಟು ದೊಡ್ಡ ಹಂಡೆ ಅಲ್ಲಿ ಚಪಾತಿ ಇದು ರಸಾಯನ ಮಾಡಿ ಇಡುದು.
ಮಾಡುವ ಮತ್ತು ದೋಸೆ.
ಎಲ್ಲ ಮೋರ ಬರೋದಿಲ್ಲ ಪಾತೆನ್ನಾಗ.
ಹ್ಞೂ
ಚಪ್ ರಸಾಯನ ಮತ್ತೆ ಅವಲಕ್ಕಿ ದೋಸೆ ಎಲ್ಲ ನನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ.
ಹ್ಞೂ ಅವಲಕ್ಕಿ ಒಂದು ಹತ್ತು ಕೆ ಜಿ ತರಬೇಕಾಗ್ತದೆ.
ಆ ಯಾರು ಮಾಡುದು ಅಷ್ಟು ಸಹ ಹೊಯ್ಯುದು. ಕಾಂಪಿಟಿಷನ್ ಇಡುವ, ಮಕ್ಕಳು ಸಹ ಬರ್ತಾರಲ್ಲ. ನಿಸರ್ಗ ಗ್ಯಾರಂಟಿ ನನಗೆ ತಿನ್ಲಿಕ್ಕೆ ಬಿಡ್ಲಿಕ್ಕಿಲ್ಲ. ಆ ಮಕ್ಕಳು ಬೇಡ, ಅವರನ್ನೇ ಆ್ಯಡ್ ಮಾಡುದು ಬೇಡ, ಅವರು ಇಲ್ಲದಿರುವಾಗ ತಿನ್ನುವ ನಾವು. ಅವರ ಒಟ್ಟಿಗೆ ಬಿಡ್ಲಿಕ್ಕಿಲ್ಲ.
ಹಾಂ, ಪ್ಲೇಟ್ ಖಾಲಿ, ಪ್ಲೇಟ್ ಖಾಲಿ.
ಸಾಕಮ್ಮ ಸಾಕಮ್ಮ ಸಾಕು, ಎಷ್ಟು ತಿನ್ನೋದು ನೀನು ಹೇಳ್ತಾರೆ ಮತ್ತೆ ನನಗೆ.
ಸಾಕು, ತೋರಿಸ್ಬೇಡಿ, ಕೊಡಿ, ನಾನೊಂದು ಚಂದ ಮಾಡಿ ತಿಂತೇನೆ, ಸಾಕು ಕೊಡಿಜೆ. ಈಗ ನನ್ನ ಫಸ್ಟ್ ಗೊರಟ ಆಯ್ತಾ ಇದು. ಅವರು ಮೂರು, ಅವರಿಗೆ ಎಷ್ಟು ಕೊಟ್ಟಿದ್ದೇನೆ ನಾನು? ನಾಲ್ಕು ಅವರಿಗೆ ಬಿಟ್ಟು ಕೊಟ್ಟಿದ್ದೇನೆ. ನನ್ನದು ಇದು ಫಸ್ಟ್, ಇದು ಒಂದೇ ಸಾಕು ಅಂತ ನಾನು ಹೇಳಿದ್ದೇನೆ. ಅವರಿಗೋಸ್ಕರ, ನಿಮಗೋಸ್ಕರ ಸ್ಯಾಕ್ರಿಫೈ ಮಾಡಿದ್ದು ಗೊರಟು ಅವರಿಗೆ, ಇಲ್ಲದ್ರೆ ನನಗೆ ಸಹ ತಿನ್ಲಿಕ್ಕೆ ಆಗ್ತದೆ ಗೊರಟೆ. ಆ ಕಾಟು ಮಾವಿನ ಹಣ್ಣು ಉಂಟಲ್ಲ, ಅದರ ಒಂದು ರುಚಿಯೇ ಬೇರೆ ಅಲ್ಲ. ಈಗ ಎಂತಲ್ಲ ಆಗುದೇ ಇಲ್ಲ ಎಲ್ಲಿ ಸಹ. ಅದೇ ನಾವಿನ್ನು ಗಿಡ ನೆಟ್ಟು ನಮ್ಮ ಮಕ್ಕಳಿಗೆ ಆದರೆ ಸಹ ಸಿಕ್ಕಿದ್ರೆ ಸಾಕು. ಹಾಗೆ ಈ ವಿಡಿಯೋ ಫುಲ್ಲಿ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಮಾಡಿದ್ದು. ಸೊ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರಾದರೆ subscribe ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram.